ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಆರಾಧನಾ ಚಾನಲ್ಗೆ ಸ್ವಾಗತ. ಇವತ್ತು ಚಪಾತಿ ಯಾವ ಥರ ಮಾಡೋದಂತ ನೋಡೋಣ. ನೀವು ತುಂಬ ಸರಿ ಮಾಡಿರ್ತೀರ, ಆದರೆ ಈ ಥರ ಒಂದು ಸಲ ಮಾಡಿ ನೋಡಿ. ಇದಕ್ಕೆ ಬೇಕಾಗಿಂಥ ಇಂಗ್ರೀಡಿಯೆಂಟ್ಸು, ಒಂದು ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಆಶೀರ್ವಾದ, ಮತ್ತು ಮೊಸರು ತೊಗೊಂಡಿದ್ದೀನಿ ಒಂದು ಲೋಟದಲ್ಲಿ ಕಾಲು ಲೋಟ, ಮತ್ತು ಆಯಿಲು, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಯಾವ ಥರ ಮಾಡೋದು ಅಂತ ನೋಡೋಣ. ಹಸಿಟ್ಟನ್ನ ತೊಗೊಂಡು ಉಂಡೆನ ತುಂಬಾ ಚೆನ್ನಾಗಿ ಬರುತ್ತೆ. ಬ್ಯಾಚುಲರ್ಸ್ ಕೂಡ ಯಾವತ್ತೂ ಲಟ್ಟಣಿಗೆ ಲಸಿದೇ ಇರೋರು ಸಹ ಮಾಡ್ಬೋದು. ಎಲ್ಲರೂ ಮರದ ಇದನ್ನ ಇಟ್ಕೋತಾರೆ, ಆದರೆ ತಟ್ಟೆಯಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಒಸ್ಕೊಳ್ಳಿ. ಇದ್ದೀನಿ ಸ್ವಲ್ಪ ಬಿಸಿ ಆಗಬೇಕು. ಆಯಿಲು ಆಮೇಲೆ ಹಾಕಿ, ಫಸ್ಟು ಇದನ್ನು ಮೇಲೆ ರೊಟೇಟ್ ಮಾಡಿ. ಈ ಥರ ಆಯಿಲು ರೊಟೇಟ್ ಮಾಡಿಬಿಟ್ಟು ಇದು ಫುಲ್ಲು ಆಯಿಲು ಚಪಾತಿಗೆ ಫುಲ್ ಅಂಟ್ಕೊಳ್ಳುತ್ತೆ ಈ ಥರ ರೊಟೇಟ್ ಮಾಡಿದ್ರೆ ನೀವು. ಇಲ್ಲಾಂದರೆ ಒಂದೇ ಕಡೆ ಸಿಯೋ ಚಾನ್ಸಸ್ ಇರುತ್ತೆ ಚಪಾತಿ. ಮತ್ತು ಎರಡು ಸೈಡ್ ಈ ಥರ ಮಾ ಅಪ್ಲೈ ಮಾಡಿ ಆಯಿಲ್ನ. ಕೆಲವರೆಲ್ಲ ಬ್ರಷಲ್ಲಿ ಮಾಡ್ತಾರೆ, ಆದರೆ ಪ್ಲಾಸ್ಟಿಕ್ ಬ್ರಷ್ನ ಯೂಸ್ ಮಾಡಬಾರ್ದು, ಅದು ಆರೋಗ್ಯಕ್ಕೆ ಹಾನಿಕರ. ನೀವು ಈ ಥರ ಟ್ರೈ ಮಾಡಿ ನೋಡಿ. ಎಲ್ಲ ಉಬ್ಬ ಥರ ಎಷ್ಟು ಚೆನ್ನಾಗಿ ಪೂರಿ ಥರ ಬರ್ತಾಯಿದೆ ಚಪಾತಿ. ತುಂಬಾ ಸ್ಮೂತಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಇಷ್ಟ ಆದರೆ thank you for watching, welcome.